Hi friends, ನೋಡಿ, ನಾನು ಹಿಂದಿನ ವಿಡಿಯೋದಲ್ಲಿ B M T C conductor K K ಇನ್ನೂ ಕೂಡ ಲಿಸ್ಟ್ ಬಿಟ್ಟಿಲ್ಲ ಅಂತ ಹಾಕಿದ್ದೆ. ನೋಡಿ, ಈಗ ಅವರು ಎಲ್ಲ ಒಂದು ಲಿಸ್ಟನ್ನು ಹಾಕಿದ್ದಾರೆ. ಇಲ್ಲಿ ನೋಡಿ, conductor K K Kalyana Karnataka K K R T C ಅವರ ಆರ್ಟಿಷಿಯನ್. ಇಲ್ಲಿ ನಿಮಗೆ ಯಾವ ಟ್ರಾಫಿಕ್ ಇನ್ಸ್ಪೆಕ್ಟರ್, ಕಾನ್ಸ್ಟೇಬಲ್ ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ನೀಡಿದ್ದೇನೆ. ನೀವು ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಪಿ ಡಿ ಎಫ್ ಓಪನ್ ಆಗುತ್ತದೆ. ಈಗ ನಾನು ಕಂಡಕ್ಟರ್ ಹುದ್ದೆಯ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ friends, P D F open ಆಗ್ತಾ ಇದೆ. ನೋಡಿ ನೋಡಿ ಕಂಡಕ್ಟರ್ ಕಲ್ಯಾಣ ಕರ್ನಾಟಕ ಇಲ್ಲಿ ನೀವು ನೋಡಬಹುದು. ಟೋಟಲ್ ನೂರ ಅರವತ್ತ ಒಂಬತ್ತು ಪೇಜಸ್ ಇದೆ. ನೀವು ನೋಡಿಕೊಳ್ಳಿ. ನಿಮ್ಮ ಒಂದು ಹೆಸರು, C T number, subject, paper one, paper two ಎರಡು ಸ್ಕೋರ್ ಕೂಡ ಅವರು ನೀಡಿದ್ದಾರೆ. ನೋಡುವುದಾದರೆ ವೆರಿ ಲೋ ಸ್ಕೋರ್ ಇದೆ, ನೀವು ಚೆಕ್ ಮಾಡಿಕೊಳ್ಳಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಎಷ್ಟು ಸ್ಕೋರ್ ಆಗಿದೆ ಅಂತ ಮಾಹಿತಿಯನ್ನು ನೀಡುತ್ತೇನೆ. ತುಂಬ ಜನರು ಕಮೆಂಟ್ ಮಾಡಿದರು, ಇನ್ನೂ ಕೂಡ ವೆಬ್ಸೈಟ್ನಲ್ಲಿ ಬಂದಿಲ್ಲ, ಶೋ ಆಗ್ತಾ ಇಲ್ಲ ಅಂತ. ನಾನು ಹೇಳಿದ್ದೆ ಅವರಿಗೆ, slowly slowly one by one ಎಲ್ಲ ಒಂದು ಲಿಸ್ಟ್ ಓಪನ್ ಆಗುತ್ತದೆ ಅಂತ. ನೋಡಿ, ನೀವು ತುಂಬ ಜನರು ಕಮೆಂಟ್ ಮಾಡಿದ್ದರು ಕಂಡಕ್ಟರ್ ಹುದ್ದೆ ಸಲುವಾಗಿ. ನೀವು ಚೆಕ್ ಮಾಡಿಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಇದರ ಬಗ್ಗೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ನೋಡಿ, total one sixty nine pages ಇದೆ. ನಾನು ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕುತ್ತೇನೆ. ನಿಮ್ಮ ಒಂದು ಅಪ್ಲಿಕೇಶನ್ ನಂಬರನ್ನು ನೀವು ಸ್ಲೋಲಿ ಸ್ಲೋಲಿ ಆಗಿ ನೀವು ಚೆಕ್ ಮಾಡಿಕೊಳ್ಳಿ. ಕೇವಲ ಹದಿನೈದು ದಿನದಲ್ಲೇ ಇವರು ಎಲ್ಲ K K R T C, B M T C ಮತ್ತು K U W S D B ಅವರ ತಾತ್ಕಾಲಿಕ ಸ್ಕೋರ್ ಇಷ್ಟು ಬೇಗನೆ ಯಾರೂ ಕೂಡ ಹಾಕಲ್ಲ. ಇವರು ವೆರಿ ಕ್ವಿಕ್ ಅನ್ನುವ ಹಾಗೆ ಇವರು ಒಂದು ಸ್ಕೋರ್ ಪಟ್ಟಿಯನ್ನು ಹಾಕಿದ್ದಾರೆ. ಇದು ಕೂಡ ಒಂದು ಒಳ್ಳೆಯ ಸಂಗತಿ. ಅದೇ ರೀತಿ ನೆಕ್ಸ್ಟ್ ಒಂದು ಎನ್ ಎಚ್ ಕೆ ಕಂಡಕ್ಟರ್ ಜಾಬಿಗೆ ನೀವು ಎಷ್ಟು ಸ್ಕೋರ್ ಮಾಡಬಹುದು ಅಂತ ಕೂಡ ನಿಮಗೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತದೆ, ಐಡಿಯಾ ಕೂಡ ಬರುತ್ತದೆ. ಸೊ ನೀವು ಏನಾದರೂ ಡೌಟ್ ಇದ್ದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ನಿಮ್ಮ ಸ್ಕೋರ್ ಈಗ ನೀವು ನಿಮ್ಮ ಲಿಸ್ಟಿನಲ್ಲಿ ಕೂಡ ಚೆಕ್ ಮಾಡಿಕೊಳ್ಳಿ. ಅದೇ ರೀತಿ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ.